ಮಾನ್ಯ ಅಧ್ಯಕ್ಷರೇ, ನಾ ಮಾನ್ಯ ಅಧ್ಯಕ್ಷರೇ ಕೇಳ್ಕೊಳ್ಳಿ. ಇಲ್ಲಿ ಯಾಕೆ ಕೇಳಿದ್ರೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮೇಲ್ ಕೂತ್ಕೊಳ್ಳೋದು, ಸಾಮಾನ್ಯ ಮನುಷ್ಯರನ್ನ ಕೈ ಬೆಟ್ಟು ತೋರಿಸಿ ಹೆದರಿಸುವಂಥದ್ದು. ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಒಬ್ಬ ಇಲ್ಲಿ ಕೆಳಗೆ ಫಸ್ಟ್ ಸಾಲಿನಲ್ಲಿ ಕೂತ್ಕೊಂಡು ನಮ್ಮ ಅಹವಾಲುಗಳನ್ನ ಗ್ರಾಮ ಪಂಚಾಯತ್ ಸದಸ್ಯರೇ ಕೇಳಬೇಕು. ನಾನು ಬಂದು ಗಲಾಟೆ ಮಾಡೋದಲ್ಲ. ನಂದು ಏನಿದ್ರು ಸದಸ್ಯರ ಹತ್ರ ಹೇಳ್ಬೇಕು ನಾನು. ಇಲ್ಲಿ ನೋಡಲ್ ಅಧಿಕಾರಿಯೇ ಇಲ್ಲ. ನೋಡಲ್ ಅಧಿಕಾರಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಎಂ ಎಲ್ ಎ ಕಡೆಯಿಂದ ಯಾರೂ ಇಲ್ಲ. ಇನ್ನು ನೀವು ಯಾರ ಹತ್ರ ಸವಾಲುಗಳನ್ನು ಹೇಳೋದು ನಾವು? ಅಲ್ಲ, ಇದು ಖಾಲಿ ಗ್ರಾಮ ಪಂಚಾಯತ್
ನಮ್ಗೆ ವಿಧಾನಸೌಧ ನಮ್ಗಿದೆ.
ಇದೆ, ಹೌದು ಇದೆ.
ಇಲ್ಲಿ ಮುಖಾಂತರ ಅಲ್ಲಿ ಹೋಗ್ಲಿ ಸಂದೇಶ.
ಅಲ್ಲ ಅಲ್ಲ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ ಕೇಳಿ, ನೀವು ಒಂದು ಸಲ ಗ್ರಾಮ ಪಂಚಾಯತ್ ನಿಲ್ತು ಪುನಃ ಅದನ್ನೇ ನಮಗೆ ಕಲಿಸ್ಬೇಕಂತ ಹೇಳಿ ನೀವು ಹೊರಟಿದ್ದೀರಿ. ನೀವು ನೋಡಲ್ ಅಧಿಕಾರಿಗಳನ್ನ ಯಾಕೆ ಕಳಿಸ್ಲಿಲ್ಲ? ಇಲ್ಲ, ಇದು ಸುಳ್ಳು, ಇದು ಶುದ್ಧ ಸುಳ್ಳು, ಇದು ಶುದ್ಧ ಸುಳ್ಳು. ನಾನು ಹೇಳ್ತೇನೆ ಕೇಳಿ.
ಏನಿದು? ಅಲ್ಲ, ನಿಮ್ಗೆ ಅಧಿಕಾರಿಗಳು ಯಾರು ಅದ್ರ ಬಗ್ಗೆ ಗಮನ ಕೊಡ್ಲಿಲ್ಲ, ಇಷ್ಟು ಜನ ಸದಸ್ಯರು ಗಮನ ಕೊಡ್ಲಿಲ್ಲ. ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ, ಇದು ಯಾರ ಮಗ ನೋಡುದಿದೆ? ಬೈಂದೂರು ತಾಲೂಕಲ್ಲಿ ಗ್ರಾಮ ಸಭೆ ಆತ. ಬೈಂದೂರು ತಾಲೂಕು ಘೋಷಣೆ ಎಷ್ಟು ಟೈಮ್ ಆಯ್ತು? ಅಲ್ಲಿ ನೋಡಿ, ಸಣ್ಣ ಸಣ್ಣ ಪ್ರಶ್ನೆ ಎಲ್ಲ ಇದ್ರು ಬ ತಿಳಿದವರ, ಹಿರಿಯರ, ಅನುಭವಿಗಳ, ಎರಡು ಸಲ ಅಧ್ಯಕ್ಷರಾದವರ, ಅಧಿಕಾರಿಗಳ, ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಿ ಅಧಿಕಾರ ವಹಿಸ್ಕೊಂಡವರೆಲ್ಲ ಕೂತೀರಿ. ಯಾರಿಗೆ ನಾಚಿಕೆ ಗೇಡು ಸಂಗತಿ ಇದು? ಯಾರಿಗೆ ನಾಚಿಕೆ ಗೇಡು? ತಲೆ ತಗ್ತೀರಿ ಇದಕ್ಕೆ? ಗ್ರಾಮಸ್ಥರು ಆಕ್ರೋಶ ಮಾಡ್ತಾರ, ಅದು ಮಾಡ್ತಾರ, ಇದು ಮಾಡ್ತಾರ. ಕಾಲಡಿ ಗುಂಬಳಕಾಯಿ ಕೊಡ್ತಿದ್ ನಿಮ್ ಕಾಲಡಿ. ಯಾರನ್ನ ಮಂಗನ್ ಮಾಡ್ತೀರಿ ನೀವು? ಎಂತ ಹೇಸಿಗೆ ಇದು? ನಾಚಿಕೆ ಹೇಗೆ ನಿಮಗೆ ಈ ಬೋರ್ಡೆಲ್ಲ ಹಾಕೊಂಡು ಮಾಡೋಕೆ? ನಾಳೆಗೆ ಕುಂದಾಪುರ ತಾಲೂಕು ಒಂದು ಹಾಕ್ತೀರಿ, ನಾಡ್ದು ಪಾಕಿಸ್ತಾನ ಒಂದು ಹಾಕ್ತೀರಿ ನೀವು. ಹಾಗಿನವ್ರು ನೀವು.
ಮುಂದಿನ ಇಲಾಖಾ ಮಾಹಿತಿಯನ್ನ
ಈಗ.
ಈಗ ನೋಡಲ್ ಆಫೀಸರ್ ಸಂಬಂಧಪಟ್ಟ ಹಾಗೆ ಕಿರುಂಜೇಶ್ವರಪ್ಪ ಅವರೇ
ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲ, ತಾಲೂಕ್ ಪಂಚಾಯತ್ ಸದಸ್ಯರಿಲ್ಲ. ಸರ್ ಸರ್ ಕೇಳಿ, ತಾಲೂಕ್ ಪಂಚಾಯತ್ ಸದಸ್ಯರಿಲ್ಲ, ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲ, ಯಾರಿಲ್ಲ, ಇಲ್ಲ. ಬರೀ ನಮ್ಮನ್ನ ಜನರನ್ನ ಮರಳು ಮಾಡೋದು.